ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಎಲ್ಲರೂ ಹೆಂಗಿದ್ರಿ, ಆರಾಮಿದ್ರಿ ಅಂತ ಅಂದ್ಕೊಂಡಿದ್ದೇನೆ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ರೀ. ಸೊ ನೋಡಿರಿ, ಇವತ್ತು ಒಂದು ಸ್ವಲ್ಪ ಗಿಡದ ಕಡೆ ಬಂದೇನಿ ರೀ. ಗಿಡದ ಆರೈಕೆನ ಮಾಡಿಲ್ಲ ನಾನು, ಎಷ್ಟೋ ದಿನ ಆತು ಈ ಕಡೆ ಬಂದಿನೇ ಇಲ್ಲರಿ. ಈಗ ಅದನ್ನ ಒಂದು ಸ್ವಲ್ಪ ನೋಡ್ಬೇಕಂತಂದು ಬಂದೇನಿ ರೀ. ಯಾಕಂದ್ರೆ ಇದು ಬಿಸಿಲು ಅಂದ್ರೆ ಕೆಟ್ಟ ರಣ ರಣ ಸುರ್ಯಾಗತ್ತೈತೆ ರೀ. ಆ ಬಿಸಿಲು ಸಲುವಾಗಿ ಅವು ಗಿಡ ಎಲ್ಲ ಒಣಗ್ದಂಗೆ ಆಗ್ಬಿಟ್ಟಾವ್ರಿ. ಅದ್ರಾಗ ಪೈಪ್ ಒಂದು ಸರಿಯಾಗಿ ಕುಂದ್ರವಲ್ದ್ರಪ್ಪ. ಅದು ನಳಕ್ಕೆ ಸ್ವಲ್ಪ ನೀರು ಬಿಡ್ಬೇಕಂದ್ರೆ ಈಗ ಎಷ್ಟೊತ್ತಿದ್ರು ನಾನು ಕೊಡದ್ಲಿಂತ್ರ ತ ಹೊತ್ಕೊಂಡು ಬಂದು ನೀರು ಹಾಕ್ಬೇಕ್ರಿ ಅದಕ್ಕೆ ಗಿಡಕ್ಕೆ. ಸೊ ನೋಡ್ತೇನೆ ರೀ, ಈಗ ಏನಾರ ಪೈಪ್ ಹಚ್ಚೋದಾದ್ರೆ ಒಂದು ಸ್ವಲ್ಪ ನಮ್ಮ ಮನೆಯವ್ರು ಬರಲಿ, ಬಂದಮೇಲೆ ಹಚ್ತೀನಿ. ಈಗ ನೋಡೋಣ ಬರ್ರಿ ಏನೇನು ಆಗ್ಯಾವ ಅನ್ನೋದು ತೋರಿಸ್ತೀನಿ ನಿಮ್ಗೆ. ಇದು ನೋಡ್ರಿ ಅನ್ನದ ಅನ್ನದ ಗಿಡ ರೀ ಇದು. ಸೊ ಅನ್ನದ ಎಲೆ ಗಿಡ ಯಾಪರಿ ಆಗೈತೆ ನೋಡ್ರಿ ಇದು. ಇದಂತ್ರ ಬಾಳೆಹಣ್ಣಿಂದು ಗೊನಿದು ಹಚ್ಚ ಅಮ್ಮ ತೊಗೊಂಡು ಬಂದು ಹಚ್ಚಿದ್ರಿ ಅದು. ಸೊ ಅದು ಒಣಗಿ ಬಿಟ್ಟೈತೆ ನೋಡ್ರಿ, ಅದು ಬಿಸಿಲಿಗೆ ಒಣಗಿ ಬಿಟ್ಟೈತ್ರಿ. ಇದ್ರಾಗ ಏನಾರ ಹಾವು ಪಾವು ಸೇರ್ಕೊಂಡ್ರೆ ಗೊತ್ತಾಗಂಗಿಲ್ಲ ನೋಡ್ರಿ. ಇದು ನೋಡ್ರಿ ಕಬ್ಬು ನೋಡ್ರಿ, ಇನ್ಮೇಲೆ ಕಬ್ಬು ಇಲ್ಲಿಗೆ ಬರ್ರಿ. ಯಾರಿಗಾದ್ರೂ ದೀಪಾವಳಿಗೆ ಬೇಕಂದ್ರೆ ಕಬ್ಬಿಗೆ ಇಲ್ಲೇ ಬಂದುಬಿಡ್ರಿ ಫ್ರೆಂಡ್ಸ. ನೋಡ್ರಿ ಕಬ್ಬು ಬೆಳೆದೇವಿ. ಆಮೇಲೆ ಇದಂತ್ರ ಅಡ್ಕಿದು. ಇದು ನೋಡ್ರಿ ಬಾಳೆಹಣ್ಣಿಂದು ಏಲಕ್ಕಿ ಬಾಳೆಹಣ್ಣು ಇರ್ತೈತಲ್ರಿ, ಸೊ ಅದನ್ನದು. ಆಮೇಲೆ ಇದು ಏನಪ್ಪ ಅಂದ್ರೆ ಇದು ಉಳ್ಳಾಗಡ್ಡಿ, ಕಬ್ಬು, ಕರಿಬೇವು, ಒಂದು ಮಾವಿನಕಾಯಿ ಗಿಡ. ಇದಂತ್ರ ದೊಡ್ಡದು ಆಗೈತೆ ನೋಡ್ರಿ, ಎಷ್ಟು ದೊಡ್ಡದಾಗೈತಿ. ಆಮೇಲೆ ಅಬಾಲಿ ಗಿಡ, ಇದು ಅಬಾಲಿ ಹೂವಿಂದ್ರೆ, ಇದು ಅನ್ನದ ಎಲಿದೆ. ಆಮೇಲೆ ಇದು ಶೋ ಗಿಡ. ಇದ್ರಾಗ ಹಾವು ಪಾವು ಸೇರ್ಕೊಂಡು ಒಟ್ಟ ಗೊತ್ತಾಗಂಗಿಲ್ಲ ರೀ. ಯಾವ್ದಾರ ಒಂದು ಚಿಣಿಗೆ ಹಾವಾಗಲಿ ನಾಗರ ಹಾವು ಸೇರ್ಕೊಂಡ್ರೆ ಅದು ನೋಡ್ರಿ ಯಾವ ಥರ ಐತಿ ಬಡ್ಡಿ. ನಿಜವಾಗ್ಲೂ ನೋಡ್ರಿ ಫ್ರೆಂಡ್ಸ, ನನ್ನ ಖರೇನ ಹೇಳಾಕತ್ತೇನೆ ರೀ. ಈ ಕಡೆ ನೋಡ್ರಿ ಅನ್ನದ ಎಲೆ ಗಿಡ, ಈ ಕಡೆ ಆಮೇಲೆ ಮಾವಿನಕಾಯಿ ಗಿಡ, ಮಾವಿನ ಹಣ್ಣಿನ ಗಿಡ ಸಾರಿ, ಇವೆಲ್ಲ ಶೋ ಗಿಡ ರೀ. ನೋಡ್ರಿ ಯಾವ ಥರ ಒಣಗೈತಿ ಮಣ್ಣು. ಇದ್ರದ್ದು ಆರೈಕೆ ಇರ್ಲಾರ್ದಕ್ಕೆ ಯಾವ ಪಡಿ ಆಗೈತೆ ನೋಡ್ರಿ. ಈಗ ನೋಡ್ತೇನೆ ರೀ, ನೀರು ಬಿಟ್ಟು ನೋಡ್ತೇನೆ ರೀ. ಯಾಕಂದ್ರೆ ಒಂಚೂರು ನೀರು ಬಿಟ್ರೆ ಅದು ಎಲ್ಲ ನೋಡ್ರಿ ಯಾವ ಥರ ಒಣಗಿದಾವ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಇದು ನೋಡ್ರಿ, ಇದು ತೆಂಗಿನಕಾಯಿ ನಮ್ಮ ಮನ್ಯಾಗ ತಂದಿದ್ರು. ಸೊ ಅದು ತಂದಿದ್ದಕ್ಕೆ ನಾವೇನು ಮಾಡಿದ್ವಿ, ನೋಡೋಣ ತಡಿ, ಅದನ್ನು ಒಂದು ಸ್ವಲ್ಪ ಮಣ್ಣಾಗ ಹಾಕಿ ಇಡೋಣ, ಏನಾರು ಚಿಗುರ್ತೈತೆ ಅಂತಂದು ಮಾಡಿದ್ವಿ ರೀ. ಸೊ ನೋಡ್ರಿ ಫ್ರೆಂಡ್ಸ ಯಾವ ಥರ ಚಿಗುರಾಗತೈತಿ.
ಇದು ತೆಂಗಿನಕಾಯಿ ನೋಡ್ರಿ. ಸೊ ತೆಂಗಿನಕಾಯಿ ಬಿಸಿಲು ನೋಡ್ರಲ್ಲೇ ಯಾವ ಥರ ಸುಡಾಕತ್ತೈತಿ. ಅಪ್ಪ, ಈ ಬಿಸಿಲ್ನಾಗ ಹೋಗಕ್ಕಾಗವಲ್ರಿ ನಂಗೆ. ನಾನು ಒಂಚೂರು ನೀರು ಹಚ್ತೇನೆ ತಡ್ರಿ, ಪೈಪ್ ನೋಡ್ತೀನಿ, ಪೈಪ್ ಹಚ್ಚಿ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ. ಈ ಕಡೆ ನೋಡ್ರಿ ಫ್ರೆಂಡ್ಸ, ಇದು ನೀರು ಬಿಟ್ಟಿದ್ದೀನಿ, ಒಂದು ಪೈಪ್ ಹಚ್ಚಿದೆ ನೋಡ್ರಿ. ಆ ಕಡೆಯಿಂದ ಪೈಪು ಇಲ್ಲಿಂದ ಸ್ವಲ್ಪ ಹಚ್ಚೇನ್ರಿ. ಯಾವ ಥರ ಒಣಗಿದಾವ ನೋಡ್ರಿ. ಈ ಬಿಸಿಲು ಸಂಬಂಧ ಎಲ್ಲ ಒಣಗಿಬಿಟ್ಟೈತ್ರಿ ನೆಲ, ಫುಲ್ ಗಟ್ಟಿ ಆಗ್ಬಿಟ್ಟೈತಿ. ಚಲೋತ್ನಾಗ ನೀರು ಕುಡಿಲಿರೋದು ಅಲ್ಲಿ ತನಕ ಹಂಗೆ ಬಿಡ್ತಾನೆ ನಾನು. ಮೋಟ್ರ್ ಒಂದು ಆನ್ ಮಾಡಬೇಕು. ಮತ್ತು ನೋಡ್ರಪ್ಪ, ನೀರು ಬಿಟ್ಟು ಬಂದೆ. ನಾ ಎಲ್ಲೋ ಹಾವು ಮಾಡಿ ನೋಡ್ರಿ, ನೋಡಿದ್ರೆ ಹಂಗೆ ಕಾಣಿಸಾಕತ್ತೈತಲ್ರಿ ಹಾವು, ಹಂಗೆ ಹಾವು ಕಣ್ಣಂಗೆ ಕಾಣಕತ್ತೈತಿ. ಓ ಇಸ್ಕಾ ಪಾನಿ ಛೋಡು ಜಿ ಹಾಸ್ಟೆಲ್ ಕಾ. ಮತ್ತು ನೋಡ್ರಿ ಫ್ರೆಂಡ್ಸ, ಇನ್ನೊಂದು ಏನಪ್ಪ ಅಂದ್ರೆ ಒಂದು ಅಪಘಾತ ಆಗೈತ್ರಿ ಸವಣೂರು ತಾಲೂಕು ಜಿಲ್ಲಾ ಹಾವೇರಿ ಕಡೆ. ಸೊ ಏನಪ್ಪ ಅಂದ್ರೆ ನಮ್ಮೂರ ಕಡೆ ರೀ, ಸವಣೂರಾಗ ಹತ್ತು ಜನ ಇವತ್ತು ಲಾರಿ ಪಲ್ಟಿಗೇನ ಆಗಿ ಯಲ್ಲಾಪುರಕ್ಕೆ ಇದ್ರಾಗ ರೋಡ್ ಕಡೆ ಅಂತ್ರಿಪ್ಪ. ಏನೋ ಲಾರಿದು ಮೇ ಲಾರ್ಯಾಗ ಏನೋ ಒಂದು ಕೆಲ್ಸಕ್ಕಂತಂದು ಹೋಗಿದ್ರಂತ್ರಿ. ಕೆಲ್ಸಕ್ಕಂತಂದು ಹೋಗಿ ಏನೋ ಆಗಿ ಬೆಳಿಗ್ಗೆ ಏನೋ ಐದು ಗಂಟೆನೇ ಯಾವಾಗ ಸುದ್ದಿ ಆಗೈತಂತ್ರಿ ಅದು. ಹತ್ತು ಜನ ಸತ್ತಾರ್ರಿ. ಏನೋ ನೋಡ್ರಿ ಫ್ರೆಂಡ್ಸ, ಅದ್ರಾಗ ಒಬ್ಬೊಬ್ಬರು ಪ್ರೆಗ್ನೆಂಟ್ ಇದಾರಂತ್ರಿ. ಸತ್ತೋರು ಹೆಣ್ ಅವ್ರ ಹೆಣ್ಮಕ್ಳು ರೀ. ಆಮೇಲೆ ಒಬ್ಬೊಬ್ಬರ್ದಂತ್ರು ನಾಲ್ಕು ನಾಲ್ಕು ತಿಂಗ್ಳು ತಿಂಗಳು ಹಿಂಗೆ ಮದ್ವೆ ಆಗೈತಂತ್ರಿ. ಏನು ನೋಡ್ರಿ, ಏನೋ ಕಾಟನ ಹತ್ಬಿಟ್ಟೈತೆ ಏನೋ. ಮೊನ್ನೆನೋ ಒಂದೇ ಕುಟುಂಬದಾಗ ಆರು ಜನ ಹಿಂಗೆ ತೀರ್ಕೊಂಡ್ರಿ. ಸೊ ಇದು ನೋಡ್ರಿ, ಒಂದೇ ಊರಾಗ ಹತ್ತು ಜನ. ಬೇಸರ ಆಗತ್ರಿ ಕೇಳಿ. ಅದು ನೋಡಿದ್ರೆ ನಾನು ಅಷ್ಟು ಬೇಜಾರಾಗತೈತ್ರಿ. ಎಷ್ಟು ಅವರು ಅಳಾಕತ್ತಾರ, ಎಷ್ಟು ಗೋಗರ್ಯಾಕತ್ತಾರ ನೋಡ್ಬಾರ್ದ್ರಿ ಫ್ರೆಂಡ್ಸ, ಅಷ್ಟು ಅಳಾಕತ್ತಾರ ಅವರು. ಮತ್ತು ಒಂದೇ ಊರಾಗ ಹತ್ತು ಜನ ಅದು ಎಲ್ಲ ದುಡ್ಯಾಕಂತಂದು ಹೋಗಿ ಹದಿನೈದು ದಿನಕ್ಕೊಮ್ಮೆ ಅಂತಂದು ಹೋಗ್ತಿದ್ರಂತ್ರಿ ಅವರು. ಸೊ ಯಾವುದೋ ಬ ಊರಿಗೆ ಅಂತಂದು ಹೇಳಿದ್ರಪ್ಪ, ಅದು ಹೋಗಿ ಬರ್ತಿದ್ರಂತ್ರಿ. ಬರೋವಾಗ ಅದು ಏನೋ ಈ ಥರ ಅಪಘಾ ಅಪಘಾತ ಆಗೈತಂತ್ರಿ. ಆದರೂ ನಮ್ಗೆ ಕೇಳಿ ಭಾಳ ಬೇಜಾರಾಯ್ತು, ಬೇಜಾರಾಯ್ತಪ್ಪ ಫ್ರೆಂಡ್ಸ. ಸೊ ಎಲ್ಲರೂ ಅವ್ರ ಅತ್ ಎಲ್ರಿಗೂ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಂದು ನಾನು ಕೇಳ್ಕೊತೇನೆ ರೀ. ಸೊ ನೀವು ಕೂಡ ಕೇಳ್ಕೊರಿ. ಏನು ಸೌಂಡ್ ಹತ್ತೈತ್ರಿಪ್ಪ ಇದು, ಇಲ್ಲೆಲ್ಲ ಕೆಲಸ ಮಾಡಾಕತ್ತಾರ, ಜಗ್ಗಿ ಸೌಂಡ್ ಬರಾಕತ್ತೈತ್ರಿ. ಒಳಗೆ ನೋಡಿದ್ರೆ ಕ್ಲ್ಯಾರಿಟಿ ಬರಂಗಿಲ್ಲ ವಿಡಿಯೋದ ಅಂತಂದು ಹೊರಗೆ ಬಂದು ಮಾಡಕ್ಕೆ ಕುಂತ್ರೆ. ಸೊ ಹೊರಗೆ ಹೊರಗೂ ಅದ ಹಣೆ ಬರ್ರಿ, ಅದು ಮಾತನ್ನ ಕೇಳ್ಸಂಗಿಲ್ಲ ರೀ, ಬರೀ ಇವ್ರದ ಸೌಂಡ್. ಅದೇ ನೋಡ್ರಿ, ಟಕ್ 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 ಚಾಲು ಮಾಡಿದ್ರಿ.
ಅವ್ರು ಇರೋದು ಆ ಕಡೆ ಐತಿ, ಅವ್ರದ್ದು ಸೌಂಡ್ ನೋಡಿದ್ರೆ ಇಲ್ಲಿ ತನಕ ಬರಾಕತ್ತೈತ್ರಿ. ಮತ್ತು ನೋಡ್ರಿ ಫ್ರೆಂಡ್ಸ, ಎಲ್ಲರೂ ಕೇಳ್ಕೊರಿ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಂದು. ಸೊ ಭಾಳ ಬೇಜಾರು ಅನಿಸ್ಸಾಕತ್ತೈತ್ರಿ ಅದನ್ನ ನೋಡಿದ್ರಂತೂ ಕಣ್ಣಾಗ ನೀರ ಬರಾಕತ್ತವ್ರಿ. ಸೊ ಹತ್ತು ಜನ ಅಂದ್ರೆ ಒಂದೇ ಇದ್ರಾಗ ಕಬ್ರಸ್ತಾನ್ದಾಗ ಅವ್ರಿಗೆ ಮಣ್ಣು ಮಾಡಿದ್ರಿ. ಏನು ನೋಡ್ರಿ ಅಂಥದ್ದು ಅವ್ರದ್ದು ಏನು ಹಣೆ ಬರ ಇದ್ದಿತ್ತ ಏನ ಏನು ಅದು ಎಲ್ಲ ನಾವು ಅಂತೀವಿ ರೀ. ಅನ್ನ ಅನ್ನಕ್ಕೆ ಒಂದು ಸಾವಿರ ಮಾತ್ರೆ ಆ ದೇವರು ತನ್ನ ಮೇಲೆ ಏನು ಹಾಕ್ಕೊಳಂಗಿಲ್ಲ ರೀ. ಯಾವಾಗಲೂ ನೋಡ್ರಿ ನೀವು ತನ್ನ ಮೇಲೆ ಯಾವುದು ಹಾಕ್ಕೊಳಂಗಿಲ್ಲ. ಸೊ ಯಾವ್ದಾರ ಒಂದು ಕಂಬಕ್ಕೆ ಕಂಬಕ್ಕೆ ಏನಾರ ಎಲ್ಲ ಕರೆಂಟ್ ಹೊಡಿತಾ ಅದನ್ನ ಆತ, ಆಮೇಲೆ ಆಕ್ಸಿಡೆಂಟ್ ಆತ, ಇದ್ರ ಮೇಲೆ ಹಾಕ್ತಾನೆ ರೀ. ಯಾಕಂದ್ರೆ ಅದನ್ನು ಅವನ ಮೇಲೆ ಆಪ್ಷನ್ಸೇ ಇರಂಗಿಲ್ಲ ರೀ ಅದು ದೇವ್ರ ಮೇಲೆ ಹಾಕ್ಕೊಳಕಂತಂದು. ಇನ್ನೊಂದು ಏನಪ್ಪ ಅಂದ್ರೆ ಸೊ ಎಲ್ಲದು ತನ್ನ ಮೇಲೆ ಹಾಕ್ಕೊಂತ ಹೋಗ್ಬಿಟ್ರೆ ಇರೋರಿಗೆಲ್ಲ ಅದನ್ನ ಒಂದು ಇದು ಆಕತ್ತಂತಂದು ಏನಾರ ಆಗಿ ಅದನ್ನ ಸತ್ರೆ ಇದನ್ನ ಸತ್ರೆ ಹಿಂಗಾಗಿ ಸತ್ರ ಅಂತಂದು ಅದು ಇದು ಹಾಕೊಂತ ಬರ್ತೈತೆ ನಡ್ಕೊಂತ. ಅದು ವಿಧಿ ರೀ, ವಿಧಿ ಲಿಖಿತ. ನಮ್ದು ಹಣೆ ಬರದಾಗ ಏನು ಆ ದೇವರು ಇಲ್ಲಿ ತನಕ ಇರ್ಬೇಕು ಅನ್ನೋದು ನಮ್ಮ ಹಣೆಯಾಗ ಹಣೆ ಮೇಲೆ ಬರ್ದಿರ್ತಾನ, ಹಾಗೆ ಆಗುತ್ತೆ ರೀ. ಸೊ ಇವತ್ತು ನಾವು ನಾವು ನಮ್ಮ ಹಿಡ್ದ ಹೇಳ್ತೇವೆ ರೀ, ಇವತ್ತು ಮಾತಾಡಕತ್ತಿರ್ಬೇಕು, ಬಟ್ ನಾಳಿನ ದಿನಕ್ಕೆ ನಾವು ಇರ್ತೇವೆ ಇಲ್ವೋ ನಮಗೆ ಗೊತ್ತಿರಂಗಿಲ್ಲ ರೀ. ಯಾಕಂದ್ರೆ ಅದು ಮಕ್ಕೊಂಡಿದ್ದ ಮನುಷ್ಯ ಸತ್ತಿದ್ದ ಮನುಷ್ಯ ಒಂದೇ ಅಂತ್ರಿ. ರಾತ್ರಿ ವೇಳೆ ಮಕ್ಕೊಂಡಿದ್ದ ಮನುಷ್ಯ ಸತ್ತಿದ್ದ ಮನುಷ್ಯ ಎರಡೂ ಒಂದೇ ಅಂತ್ರಿ. ಯಾಕಂದ್ರೆ ಮಕ್ಕೊಂಡಾಗ ಯಾವುದು ಅರಿವು ಇರಂಗಿಲ್ಲ ರೀ, ಏನಿಲ್ಲ, ನಿದ್ದೆ ಹತ್ತು ಯಮ್ ಮನುಷ್ಯನ ಕಬರ ಇರಂಗಿಲ್ಲ ರೀ, ಆ ಥರ ರೀ ಅವು. ಸೊ ಅದೇ ಹೇಳಾಕತ್ತಿ ಎಲ್ಲ ವಿಧಿ ಲಿಖಿತ ಎಲ್ಲ ನಮ್ದು ಹಣೆ ಬರ ಹಣೆ ಬರದಾಗ ಎಷ್ಟು ದಿನ ನಾವು ಇರೋದು ಬರ್ದಿರ್ತೈತೆ ಅಷ್ಟು ದಿನ ನಾವು ಇದ್ದು ಚಲೋತ್ನಂಗೆ ನಕ್ಕೊತ ಕಲ್ಕೊತ ಇದ್ರೆ ಸಾಕು ರೀ. ಸೊ ನೋಡ್ರಿ ಅವ್ರದ್ದು ಹಣೆ ಬರ್ದಾಗ ಆ ಥರ ಆಗಿತ್ತು ರೀ, ಏನು ಮಾಡೋಕ್ಕಾಗಂಗಿಲ್ಲ ರೀ ಫ್ರೆಂಡ್ಸ. ಆದರೂ ಬೇಜಾರು ಅನಿಸ್ತೈತಿ ಇದನ್ನೆಲ್ಲ ಕೇ ನೋಡಿದ್ರೆ. ಎಲ್ಲರೂ ಕೇಳ್ಕೊಳ್ಳಿ ಫ್ರೆಂಡ್ಸ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಂದು. ಸೊ ನಾನು ಕೇಳ್ಕೊತೇನೆ ರೀ. ನಮ್ಮ ನೀರು ಬಂದಾಗ್ಯಾವ್ರಿ. ಜಿಯಾ ಹಾಸ್ಟೆಲ್ ಪಾನಿ छोड़ मा, ಹಾಸ್ಟೆಲ್ ಕಾ ಪಾನಿ झाड़ांग ಪಾನಿ छोड़ो मैं. ಹಾಸ್ಟೆಲಿನ ನೀರು ಬಿಡಾಕ ಹೇಳೇನ್ರಿ, ಇನ್ನೂ ಬಿಟ್ಟೇ ಇಲ್ಲ. ಯಾಕಂದ್ರೆ ಅದು ಬಿಟ್ರೆ ಹಾಸ್ಟೆಲಿನ ನೀರು ಒಂಚೂರು ಇಲ್ಲಿ ನೀರು ಬರ್ತೈತ್ರಿ, ಇಲ್ಲಿಗರ ಬರಂಗೇ ಇಲ್ಲ. ನಾನು ಬಿಟ್ಟು ಸ್ವಲ್ಪ ಇದ್ದಿದ್ರಾಗ ಬ ಅದು ಬರ್ತೈತ್ರಿ, ಅಷ್ಟ್ರಾಗ ಬಿಟ್ಟು ಬಂದಿದ್ದೆ ನೀರು. ಸೊ ನಾನಂತೂ ಕೆಲಸ ಮಾಡ್ತೇನೆ ಜಾಸ್ತಿ ಹೊತ್ತು ನಿಂತು ನಿಂತ್ಕೊಂಡ್ರೆ ಮತ್ತು ಮನಾರ ಕೈ ಸುಮಾರು ಹಂಗೆ ಆಕತ್ರಿ ನೀರು ಬಿಟ್ರೆ. ಈಗ ನೀರು ಬಿಡನ್ರಿ ನಾವು. ನಾನು ನಿಮಗೆ ಈ ಕಡೆ ಕರ್ಕೊಂಡು ಹೋಗ್ತೇನೆ. ನಾನು ನೋಡ್ರಿ ಈಗ ನೀರು ಬಿಡ್ತೇನೆ. ಸೊ ನೋಡ್ರಿ जोर करो उधर नहीं आओ पूरा उधर पे जा उधर भी जाना नहीं, पानी जरा। ನೋಡ್ರಿಪ್ಪ, ನಾನಂತ್ರ ನೀರು ಬಿಟ್ಟಾರೆ ಇಷ್ಟಂತ್ರೆ. ಸೊ ಉಳ್ಕಿದ್ದನ್ನ ನಮ್ಮ ಮನೆಯವ್ರಿಗೆ ಹಿಡ್ಯಾಕತ್ತಾರ್ರಿ. ಸೊ ನೋಡ್ರಿ ಯಾವ ಥರ ಹಸಿ ಹಸಿ ಆಗೈತಿ. ಈಗ ಮಸ್ತಾಗೆ ಕಾಣ್ತಾವ್ರಿ ಗಿಡ ಎಲ್ಲ. ಸೊ ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ. ಮತ್ತು ನೋಡ್ರಿ ಫ್ರೆಂಡ್ಸ, ಇವತ್ತಿಂದ ನನ್ನ ಬ್ಲಾಗ್ ಎಂಡ್ ಮಾಡಾಕತ್ತೇನೆ ರೀ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತೆ ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.